ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವಾಗ ನಾನು ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಿದ್ದೆ. ಪಾರಿಜಾತ ಹೂವು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಗಿಡ ತುಂಬ ಹೂವು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ. ಫುಲ್ಲು ಹೂವು ಇದೆ ನೋಡಿ, ತುಂಬ ಚೆನ್ನಾಗಿದೆ ನೋಡಿ ಹೂವು. ಎಷ್ಟು ಹೂವು ಇದೆ, ಎಷ್ಟು ಗಮ್ ಅಂತ ಸ್ಮೆಲ್ ಬರ್ತಿದೆ ಗೊತ್ತಾ ಇಲ್ಲಿ. ತುಂಬ ಚೆನ್ನಾಗಿ ಒಳ್ಳೆ ಗಮ್ ಅಂತ ಸ್ಮೆಲ್ ಬರ್ತಿದೆ ನೋಡಿ. ಇವತ್ತು ಬನ್ನಿ, ನಾನು ನಾನು ನಡ್ಕೊಳ್ತಾನೆ ಹೋಗ್ತಾಯಿದ್ದೀನಿ, ಹಂಗೆ ಫುಲ್ ವ್ಲಾಗ್ ಮಾಡ್ಕೊಂಡು ಹೋಗ್ತೀನಿ. ವಿಹಾನ್ ಡೇ ಕೇರಲ್ಲಿ ಇದ್ದಾನೆ, ಕರ್ಕೊಂಡು ನಾನು ಮನೆಗೆ ಹೋಗ್ತೀನಿ. ಹೂವು ನೋಡಿದ್ನಲ್ಲ, ತುಂಬ ಇಷ್ಟ ಆಯಿತು, ನಿಮಗೆಲ್ಲರಿಗೂ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈಗ ವೀಡಿಯೋ ಸ್ಟಾರ್ಟ್ ಮಾಡಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಇದು ನೋಡಿ ಹೂವು. ನೋಡಿ, ಮಳೆ ಬೇರೆ ಬೀಳ್ತಾ ಇದೆ, ಆದರೂ ಪರವಾಗಿಲ್ಲ, ಈ ವಿಡಿಯೋ ಮಾಡೋಣ ಅಂತ ನಿಮಗೆಲ್ಲರಿಗೂ ಈ ಹೂವು ತೋರಿಸೋಣ ಅಂತ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದೆ. ನಾನು ಮನೆಗೆ ಹೋಗೋಷ್ಟೊತ್ತಿಗೆ ಎಂದು ಹೋಗ್ತೀನನ್ನೋ ಗೊತ್ತಿಲ್ಲ, ಗಾಡಿ ಬೇರೆ ತಂದಿಲ್ಲ, ಇವತ್ತು ನಡ್ಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ಹೂವು. ಇದು ದೇವ್ರಿಗೆ ಕೊಟ್ಟರೆ ತುಂಬ ಒಳ್ಳೆಯದು, ಶಿವಗೆ ಮತ್ತು ಗಣೇಶನಿಗೆ. ನಿಮ್ಮ ಜೊತೆ ನಾನು ಒಂದು ವಿಷಯ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ನಾವು ಓದೋವಾಗ ನಮ್ಮ ಸ್ಕೂಲಲ್ಲಿ ಇದು ಹೂವು ಗಿಡ ಇತ್ತು, ಹಾಗೆ ನಮ್ಮ ಸ್ಕೂಲ್ ಒಳಗಡೆ ಗಣೇಶ ದೇವಸ್ಥಾನ ಇತ್ತು. ನಾವು ಶನಿವಾರ ಆದರೆ ಸಾಕು, ಈ ಹೂವದಲ್ಲಿ ದೇವ್ರಿಗೆ ಎಷ್ಟು ಚೆನ್ನಾಗಿ ದೇವಸ್ಥಾನ ಮುಂದೆಗಡೆ ಇದು ಗಣೇಶಂದು ಸಿಂಬಲ್ ಬರುತ್ತಲ್ವ, ಅದನ್ನೆಲ್ಲ ಎಷ್ಟು ನೀಟಾಗಿ ಬಿಡಿಸ್ತಾ ಇದ್ದೀವಿ. ಮತ್ತು ಈ ಹೂವದಲ್ಲಿ ನಾವು ರಂಗೋಲಿ ಬಿಡಿಸ್ತಾ ಇದ್ದೀವಿ. ಆರೆಂಜ್ ಕಲರು ತೊಟೆ ಮೇಲೆ ಬರೋ ಥರ ಇಟ್ಬಿಟ್ಟು ಹೂವು ಹಿಂಗಿಟ್ಟು ಡಿಸೈನ್ ಬರೆದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಯಾವುದಾದ್ರೂ ಒಂದು ಶಾರ್ಟ್ ವೀಡಿಯೋದಲ್ಲಿ ಅದನ್ನು ಡಿಸೈನ್ ನಾನು ಬರೆದು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಹೂವು ನೋಡೋದಕ್ಕೆ. ನಾನು ಈ ಹೂವು ನೋಡಿದಾಗೆಲ್ಲ ನನಗೆ ಸ್ಕೂಲ್ದು ನೆನಪುಗಳೆಲ್ಲ ನನಗೆ ಬರುತ್ತೆ. ಯಾಕಂದರೆ ಈ ಹೂವು ಅಷ್ಟು ಚೆನ್ನಾಗಿ ನಾವು ತಗೊಂಡು ಜೋಡಿಸ್ಕೊಂಡು ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ದೇವ್ರ ಮುಂದೆ ಜೋಡಿಸ್ತಾ ಇದ್ವಿ ನಾವು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ನೋಡಿ ಇದು ಹೂವು. ಯಾರಿಗಾದ್ರೂ ನೆನಪಿದ್ರೆ ಕಮೆಂಟ್ ಮಾಡಿ. ಎಷ್ಟು ಚೆನ್ನಾಗಿದೆ ನೋಡಿ. ಇದರಲ್ಲಿ ಕಲರ್ ಕಲರ್ ಹೂವು ಬರುತ್ತೆ. ಇದು pink colour, dark pink colour ಹೂವು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ರೋಸ್, ಮಳೆ ಬೀಳ್ತಿದಲ್ವಾ, ಮಳೆ ಬೀಳೋವಾಗ ರೋಸ್ ಗಿಡ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ರೋಸು. ಆದರೆ ಇಲ್ಲಿ ರೋಸ್ ಕಿತ್ಕೊಳ್ಳೋಂಗಿಲ್ಲ, ರೋಸ್ ಕಿತ್ಕೊಂಡ್ರೆ ಫೈನ್ ಹಾಕ್ತಾರೆ, ರೋಸ್ ಕೀಳ್ಬಾರ್ದು. ನೋಡಿ ಫ್ರೆಂಡ್ಸ್, ಅಲ್ಲಿರೋ ರೋಸ್ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ ಇದು ರೋಸು, ಎಷ್ಟು ಚೆನ್ನಾಗಿದೆ ನೋಡಿ. ಇದು ನೋಡ್ತಿದ್ರೆ ಕಿತ್ಕೋಬೇಕಂತ ಅನಿಸ್ತಾ ಇದೆ, ಆದರೆ ಕಿತ್ಕೊಳ್ಳೋಕೆ ಬಿಡಲ್ಲ ಅವರು. ಐನೂರು ರೂಪಾಯಿ ಫೈನ್ ಹಾಕ್ತಾರೆ. ಬೇಡ ಬಿಡಿ, ಹೋಗೋಣ ನಾವು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್ ರೋಸೆಲ್ಲ. ನೋಡಿ ಇವಾಗ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಹೂವು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಒಂಥರ ವೆಲ್ವೇಟಿ ಥರ ಇದೆ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು. ಇದೊಂದು ಶೋ ಗಿಡ, ತುಂಬ ಚೆನ್ನಾಗಿದೆ. ಈಗ ಆಗಲೇ ಎಂಟೂವರೆ ಆಯಿತು ಫ್ರೆಂಡ್ಸ್ ಟೈಮು. ಎಲ್ಲರದು ಊಟ ಆಯಿತಾ? ರಾತ್ರಿ ಎಂಟೂವರೆ ಆಯಿತು. ಈಗ ಹೋಗ್ತಾಯಿದ್ದೀನಿ ನಾನು ಮನೆಗೆ ಕೆಲಸ ಮುಗಿಸ್ಕೊಂಡು. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಹೂವು ನೋಡ್ತಿದ್ದಂಗೆ ಒಂಥರ ಖುಷಿ ಆಗುತ್ತೆ ಮನಸ್ಸಿಗೆ. ಪಾಪ ವಿಹಾನ್ ಕಾಯ್ತಾ ಇರ್ತಾನೆ, ನಮ್ಮಮ್ಮ ಯಾವಾಗ ಬರುತ್ತೆ, ನನ್ನ ಮನೆಗೆ ಯಾವಾಗ ಕರ್ಕೊಂಡು ಹೋಗುತ್ತೆ ಅಂತ. ಇಷ್ಟೊಂದು ದಿವಸ ಕೆಲ್ಸಕ್ಕೆ ಕರ್ಕೊಬರ್ತಾಯಿದ್ದೆ, ಸ್ವಲ್ಪ ಅವ್ನು ಗಲಾಟೆ ಮಾಡ್ತಾಯಿದ್ದ, ಅದಕ್ಕೋಸ್ಕರ ನಾನು ಅವನ್ನ ಇವಾಗ ಕರ್ಕೊಬಂದಿಲ್ಲ, ಮತ್ತೆ ಡೇ ಕೇರಲ್ಲೇ ಬಿಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಏನು ಮಾಡೋದು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹೂವು ಎಷ್ಟು ದೊಡ್ಡ ದೊಡ್ಡ ಹೂವು ಇರ್ತಾಯಿತ್ತು, ಇವಾಗ ಹೂವು ಬಿಟ್ಟಿಲ್ಲ. ಇದು ಫ್ರೆಂಡ್ಸ್ ನಿಮ್ಗೆ ನೆನಪಿದೆಯಾ? ಇದು ಬೇಲಿ ಹೂವು. ಇದು ಊರುಗಳ ಕಡೆಯಲ್ಲಿ ಜಮೀನುಗಳಲ್ಲಿ ಇರ್ತಾಯಿತ್ತು ಇದು ಹೂವು, ಬೇಲಿ ಹೂವು. ನೋಡಿ ಇಲ್ಲಿ ಬೆಂಗಳೂರಲ್ಲಿ ಶೋಗೆ ಹಾಕಿದ್ದಾರೆ ನೋಡಿ. ಊರುಗಳಲ್ಲೆಲ್ಲ ಪೊದೆಗಳಲ್ಲಿರುತ್ತೆ ಈ ಹೂವುಗಳು. ಇಲ್ಲಿ ನೋಡಿ ಎಷ್ಟು ಇದು ಎರಡು ಮೂರು ಕಲರಲ್ಲಿ ಹಾಕಿದ್ದಾರೆ. ಅಲ್ಲೊಂದಿದೆ ಯೆಲ್ಲೋ ಕಲರ್, ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ವೈಟ್ ಕಲರ್ ಬೇಲಿ ಹೂವು. ಅಲ್ಲಿ ಬೇರೆ ಕಲರ್ ಇತ್ತಲ್ವ ನೋಡಿ, ಇದು ವೈಟ್ ಕಲರು. ಹಾಗೆ ಬಂದರೆ ಇಲ್ಲಿ ಯೆಲ್ಲೋ ಕಲರ್ ಹಾಕಿದ್ದಾರೆ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಇದು ಯೆಲ್ಲೋ ಕಲರ್. ಜಾಸ್ತಿ ಹೂವು ಬರ್ತಾಯಿತ್ತು, ಏನೋ ಇವಾಗ ಕಡಿಮೆ ಹೂವಾಗಿದೆ. ಇಲ್ಲಾಂದರೆ ಇದು ಫುಲ್ ನೋಡೋಕ್ಕಾಗ್ತಿಲ್ಲ, ಅಷ್ಟು ಕಲರ್ಫುಲ್ಲಾಗಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಫ್ರೆಂಡ್ಸ್, ಇಲ್ಲೊಂದು ಹೂವು ಬಿದ್ದೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಹೂವು, ಇದು ಕೆಳಗೆ ಬಿದ್ದೋಗ್ಬಿಟ್ಟಿದೆ. ಬೇಲಿ ಹೂವು ಇದು. ಇದೇನೋ ಗಿಡ, ಏನು ಗಿಡನೋ ಗೊತ್ತಿಲ್ಲ ಇದು. ಹೋಗೋಣ ಫ್ರೆಂಡ್ಸ್, ಮಳೆ ಬೀಳ್ತಾ ಇದೆ. ಇಲ್ಲಿ ನೋಡಿ, ಊರು ಊರುಗಳ ಕಡೆ ಎಲ್ಲರ ಮನೆ ಮುಂದೆನೂ ಇದು ಗಿಡ ಇರುತ್ತೆ. ಇದು ಏನು ಗಿಡ ಅಂತ ನಿಮ್ಗೆ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಎಲ್ಲರ ಮನೆ ಮುಂದೆನೂ ಇದು ಇರುತ್ತೆ ಈ ಹೂವು. ನೋಡಿ, ಮಳೆ ಬಂದು ನಿಂತೋಗಿದೆ, ಮತ್ತೆ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ನೋಡಿ, ಇಲ್ಲಿ ವೈಟ್ ಕಲರ್ ಹೂವು ಇದೆ ನೋಡಿ, ಬೇಲಿ ಹೂವು. ಮತ್ತೆ ಇಲ್ಲಿ ಅಷ್ಟು ಗಾಡಿಗಳು ಬರುತ್ತಂದರೆ ಅಷ್ಟೊಂದು ಗಾಡಿ ಬರುತ್ತೆ. ಒಂದು ಆರು ಗಂಟೆವರೆಗೂ ಕೆಲಸ ಮಾಡಿಬಿಟ್ಟು ಆರು ಗಂಟೆ ಮೇಲೆ ಮನೆಯಲ್ಲಿದ್ದರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅಂದರೆ ಏನು ಮಾಡೋದು, ಮಾಡಲೇಬೇಕು, ಮಾಡೋಣ. ಕಷ್ಟಪಡೋ ಟೈಮಲ್ಲಿ ಕಷ್ಟಪಡೋಣ. ಸುಮ್ಮನೆ ಕೂತ್ಕೊಂಡಿದ್ರೆ ಕಾಸು ಬರುತ್ತಾ? ಬರಲ್ಲ. ಕಷ್ಟಪಡೋದ್ರಲ್ಲಿ ತಪ್ಪೇ ಇಲ್ಲ. ಈ ಬೆಂಗಳೂರಲ್ಲಿ ನಾವು ಮಕ್ಕಳನ್ನ ಸಾಕಬೇಕಂದ್ರೆ ಗಂಡ ಹೆಂಡತಿ ಇಬ್ಬರೂ ಕಷ್ಟಪಡಬೇಕು. ಪಾಪ ವಿಹಾನ ಹೋಗಿ ಕರ್ಕೊಂಡು ಹೋಗಿ ಇವಾಗ ಊಟ ಮಾಡಿಸಿ ಅವ್ನು ಮಲಗ್ಸೋಷ್ಟೊತ್ತಿಗೆ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ವಿಹಾನ ಹನ್ನೊಂದು ಗಂಟೆವರೆಗೂ ಮಲಗಲ್ಲ. ನಡುವೆ ಅಭ್ಯಾಸ ಆಗೋಗಿದೆ ಅವನಿಗೆ ಲೇಟಾಗಿ ಮಲಗಿ ಮಲಗಿ. ಇವಾಗ ಏನಾದರೂ ಮಾಡಿ ಸ್ವಲ್ಪ ಬೇಗ ನಿದ್ದೆ ಮಾಡಿಸ್ಬೇಕು. ಬೆಳಗ್ಗೆ ಟೈಮ್ ಎದ್ದೊಳೋದೇ ಇಲ್ಲ ಫ್ರೆಂಡ್ಸ್ ಅವನು, ಎಷ್ಟು ಎಬ್ಬಿಸಿದ್ರೂ ಎದ್ದೊಳಲ್ಲ. ನಾನು ಬಂದ್ಬಿಡ್ತೀನಾ ಕೆಲಸಕ್ಕೆ, ಪಾಪ ಪ್ರಜ್ಜು ಅವ್ನ ಎಬ್ಬಿಸಿ ರೆಡಿ ಮಾಡಿಸಿ ಅವ್ನು ರೆಡಿಯಾಗಿ ಸ್ಕೂಲ್ಗೆ ಹೋಗೋಷ್ಟೊತ್ತಿಗೆ ಅವನಿಗೆ ಕಷ್ಟ ಆಗತ್ತೆ. ಅವ್ನು ವಿಹಾನ ಬಿಟ್ಬಿಟ್ಟು ಅವ್ನು ಕಾಲೇಜಿಗೆ ಹೋಗ್ತಾನಲ್ವಾ, ಸಾಯಂಕಾಲ ಹೋದರೆ ಕಂಪ್ಲೇಂಟು.
ಅಮ್ಮ ಅವ್ನು ಬೇಗ ಎದ್ದೊಳಲ್ಲ, ವಿಹಾನು ಬೇಗ ಎದ್ದೊಳಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾ ಇರ್ತಾನೆ. ಅವನು ವಿಹಾನ್ ಹೇಳ್ತಾನೆ, ಇವನು ಬೇಗ ಎದ್ದೊಳಲ್ಲ, ನನ್ನ ಬೇಗ ಬೇಗ ರೆಡಿ ಮಾಡಲ್ಲ ಅಂತಾನೆ. ಅವರಿಬ್ಬರಿಗೆ ಯಾರಿಗೆ ಹೇಳಬೇಕು ಯಾರಿಗೆ ಹೇಳ್ಬಾರ್ದು ನನಗೆ ಗೊತ್ತಿಲ್ಲ, ಸುಮ್ಮನೆ ಆಗ್ಬಿಡ್ತೀನಿ. ಎಷ್ಟು ಬೆಳಗ್ಗೆ ಟೈಮ್ ನಾನು ಈ ಕಡೆ ಬಂದ ತಕ್ಷಣ ವಿಹಾನು ಬೇಜಾರು ಮಾಡಿಸ್ತಾನಂದರೆ ಅಷ್ಟೊಂದು ಬೇಜಾರು ಮಾಡಿಸ್ತಾನೆ ಅವನಿಗೆ. ಆದರೆ ಏನು ಮಾಡೋದು ಫ್ರೆಂಡ್ಸ್, ಅವಾಗಾದರೆ ನಾನು ಕರ್ಕೊಂಡು ಹೋಗ್ತಿದ್ದೆ. ಬೆಳಗ್ಗೆ ಟೈಮ್ ನಾನು ಕರ್ ಕೆಲ್ಸಕ್ಕೆ ಕರ್ಕೊಂಡೋಗಿ ಕೆಲಸ ಮಾಡಿಕೊಂಡು ಮತ್ತು ವಿಹಾನ್ಗೆ ಸ್ಕೂಲ್ ಟೈಮ್ಗೆ ಕರ್ಕೊಂಡೋಗಿ ಬಿಟ್ಟು ಬರ್ತಾಯಿದ್ದೆ. ಆದರೆ ಇವಾಗ ಬಿಟ್ಟು ಬರೋಕ್ಕಾಗಲ್ಲ, ನನಗೆ ಕೆಲಸಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ಪ್ರಜ್ಜುನೇ ಕರ್ಕೊಂಡು ಹೋಗ್ತಾನೆ. ಏನು ಮಾಡ್ಬೋದು, ಅವ್ರೂ ಅಡ್ಜಸ್ಟ್ ಮಾಡ್ಕೋಬೇಕಲ್ವ, ಅವ್ರಿಗೋಸ್ಕರ ತಾನೇ ನಾವು ಕಷ್ಟಪಡೋದು. ಮಕ್ಕಳೂ ಅರ್ಥ ಮಾಡ್ಕೋಬೇಕು ಅಷ್ಟೇ. ಈ ಥರ ಕತ್ಲಿದ್ರೆ ಭಯ ಆಗುತ್ತೆ ಫ್ರೆಂಡ್ಸ್, ಆದರೂ ನಮ್ಗೆ ಗೊತ್ತಿರೋ ರೋಡಲ್ಲ, ಸ್ವಲ್ಪ ಧೈರ್ಯ. ಯಾರೋ ಮನೇಲಿ ಮಟನ್ ಬಿರಿಯಾನಿ ಮಾಡ್ತಿದ್ರೆ ಗಮ್ ಅಂತ ಸ್ಮೆಲ್ ಬರ್ತಿದೆ ನೋಡಿ. ಎಷ್ಟು ಮಳೆ ಬಂದು ನಿಂತೋಗಿದೆ ನೋಡಿ. ಇಲ್ಲಿ ನೆಲ್ಲಿಕಾಯಿ ಮರ ಇದೆ, ಎಷ್ಟೊಂದು ನೆಲ್ಲಿಕಾಯಿ ಬಿದ್ದಿದೆ ನೋಡಿ ಮಳೆಗೆ. ಎಷ್ಟು ಕಾಯಿ ಬಿದ್ದಿದೆ ನೋಡಿ ಫ್ರೆಂಡ್ಸ್. ನೋಡಿ ಗಾಳಿ ಬಂತಲ್ವಾ, ಆ ಗಾಳಿಗೆ ಬಿದ್ದಿದೆ. ಬೆಳಗ್ಗೆ ಟೈಮ್ ತೋರಿಸ್ತೀನಿ, ಒಂದೊಂದು ಸರಿ ನಾನು ಬೆಳಗ್ಗೆ ಹೋಗೋಷ್ಟೊತ್ತಿಗೆ ತುಂಬ ಕಾಯಿ ಬಿದ್ದಿರುತ್ತೆ. ಏನಂದರೆ ಪುಣ್ಯ ಈ ರೋಡಲ್ಲಿ ನಾಯಿಗಳಿಲ್ಲ. ಅಲ್ಲಿ ಆ ನೆಲ್ಲಿಕಾಯಿ ಮರ ಇದೆಯಲ್ವ, ಅಲ್ಲಿ ಮಾತ್ರ ನಾಯಿಗಳಿರುತ್ತೆ ನೋಡಿ ಫ್ರೆಂಡ್ಸ್. ಎಷ್ಟು ನೆಲ್ಲಿಕಾಯಿ ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೂ ದೊಡ್ಡ ದೊಡ್ಡದಿರುತ್ತೆ ನೆಲ್ಲಿಕಾಯಿಯಲ್ಲಿ ಬೆಳಗ್ಗೆ ಟೈಮು. ವಿಹಾನ್ ವಿಹಾನ್ ಏ ಬಾ, ಎಷ್ಟೊತ್ತು ಆಯಿತು, ಬಾ.
ಅಯ್ಯೋ, ನೀನು ಆಟ ಆಡಬೇಡ, ಹೋಗು. ಚಳಿ ನಾಳೆ ನಾಳೆ ಶನಿವಾರ ಬಾ, ಬೇಗ ಬಂದು ಆಡು.
ಹಾಂ, ಅಗ್ ಈಗ ಹೋದ್ರೆ ನನಗೂ ಮನೇಲಿ ಎಷ್ಟು ಕೆಲಸ ಇದೆ.
ಓನ್ರಿ ಎಲ್ಲರ ಮನು ಹಂಗೆ. ನಾನಿನ್ನೂ ಅಡುಗೆ ಮಾಡಲ್ಲ, ಅನ್ನಕ್ಕೆ ಅಕ್ಕಿ ನೆನೆ ಹಾಕಿದ್ದೀನಿ.
ಹಾಂ, ನೀವು ಫಸ್ಟೇ ನೆನೆಸ್ತೀರ ಅಕ್ಕಿ?
ಇಲ್ಲ, ಅದೊಂದು ಸ್ವಲ್ಪ ಇಲ್ಲಾಂದ್ರೆ ನಮ್ಮ ಮನೇಲಿ ಮೆತ್ತಗಿರ್ಬೇಕು, ಆ ಗಟ್ಟಿ ಆಗ್ಬಿಡ್ತದ.
ಹಾಂ,
ನೀರು ಹಾಕೋದು ಒಂಥರ ಬೈತಾರೆ.
ಏ ಇಲ್ಲಿ ಕೆಲಸದ ಮನೆಯಲ್ಲೆಲ್ಲ ಒನ್ ಅವರ್ ಎರಡು ಅವರ್ ಮುಂಚೆ ನೆನೆಸಿಟ್ಟಿರ್ತಾರೆ,
ಹೌದು, ಚೆನ್ನಾಗಿ ಅಕ್ಕಿ ಅನ್ನ ಅರಳುತ್ತೆ, ಚೆನ್ನಾಗಿರುತ್ತೆ.
ಹಾಂ, ಸಾಫ್ಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ನಡಿ ಚಮ್ಮಿ.
ನಂಗೆ ಭಯ ಆಗ್ತಿದೆ.
ಏನಕ್ಕೆ ಭಯ ಆಗೋದು?
ನಂಗೆ ಇಲ್ಲ ಅಂದ್ರೆ ಇಷ್ಟ ಇಲ್ಲ.
ಜಿರಳೆ ಅಂದರೆ ಇಷ್ಟ ಇಲ್ವಾ? ಸರಿ ಆಯಿತು.
ಇಲ್ಲ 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 ಇಲ್ಲ.
ಏನಿಲ್ಲ,
ಗಡ ಗಡಗ ಅಂತ ಬರ್ತಿದ್ಯಾ?
ಸೌಂಡ್ ಮಾಡ್ಬೇಡ, ಡಾಗಿ ಬರುತ್ತೆ. ನಡಿ ಮುಂದೆ ನಡ್ಕೊಂಡು ನಡಿ ವಿಹಾನ್, ಬೇಗ ಬೇಗ. ಹಾಂ, ಏನಪ್ಪ
ಒಂದು ಬರ್ತಿದ್ದಿಲ್ಲ, ಎರಡು.
ನಿಮ್ಮ ಬ್ಯಾಗ್ ನೀನು ಎತ್ಕೋಬೇಕು, ನಾನು ಎತ್ಕೊಂಡಿದ್ದೀನಿ. ಹಾಂ ವಿಹಾನ್, ನಿನ್ನ ಬ್ಯಾಗ್ ನೀನು ಎತ್ಕೊಳ್ಳೋ, ಸ್ಲೋ ಜಾರುತ್ತೆ. ನೆಟ್ಟಿಗೆ ನಡಿ ವಿಹಾನ್, ಯಾಕೆ ಹಂಗೆ ಕುಣ್ಕೊಂಡು ನಡೀತೀಯ? ವಿಹಾನ್ ಸ್ಲೋ ಸ್ಲೋ, ಅಲ್ಲಿ ಗಾಡಿ ಬರುತ್ತೆ. ವಿಹಾನ್ ಇರು, ವಿಹಾನ್ ಗಾಡಿ ಬರುತ್ತೆ, ನಿಂತ್ಕೊಳ್ಳೆ, ನಿಂತ್ಕೋ, ಗಾಡಿ ಬರುತ್ತೆ ಹೇಳ್ತಾ ಇದ್ದೀನಿ ಅಂತಾನೆ. ವಿಹಾನ್, ಇದು ಬಕೆಟ್ ನಮ್ಮದೇ ಅನ್ಸುತ್ತಲ್ವಾ? ನಮ್ಮದೇ ಬಕೆಟ್ ಇದೆ, ಎತ್ಕೋ. ನೋಡಿ ಗಾಡಿ ತೊಳಿಯಕ್ಕೆ ತಗೊಬಂದಿರೋದು. ನಡಿ,
ಇದು ನಮ್ಮ ತರ ಇದ್ದಿಲ್ಲ ಅದು.
ನಮ್ಮದೇ, ನಡಿ, ತಗೊಂಡು ನಡಿ ನಡಿ
ನಮ್ಮ ತರ ಇದ್ದಿಲ್ಲ ಅದು. ಇದು ನಮ್ಮ ತರ ಇತ್ತು. ಇದು ಇದು ಯಾರೋ ಒಬ್ರು ಎತ್ಕೊಂಡೋಗಿ ಇಲ್ಲಿ ಇಕ್ಬಿಟ್ರು.
ನಡಿ. ಸರಿ ಬಾ, ಇರು, ನಿಧಾನ, ಕತ್ಲು, ನಿಧಾನ ವಿಹಾನ್.
ಒಂದೇ
ನೋಡು ಅಲ್ಲಿ ನೋಡು ಅಲ್ಲಿ ನೋಡು, ಏನಾಯ್ತು? ಏನು ಏನ ಏನ ಏನಾಯ್ತು ಏನಾಯ್ತು? ಹಾಂ, ನೋಡಿ ಫ್ರೆಂಡ್ಸ್, ಇವಾಗ ಎಂಟು ಮುಕ್ಕಾಲು ಆಗ್ತಾ ಬಂತು. ಏನು ಮಾಡ್ತಾಯಿದ್ದೀವಿ ವಿಹಾನ್? ಕೆಳಗೆ ಬಿಡು ವಿಹಾನ್, ಅದನ್ನು
ಆಗಲ್ಲ ಆಗಲ್ಲ.
ಕೆಳಗೆ ಬಿಡು.
ಇಲ್ಲ, ನಮ್ದ್ರಲ್ಲಿ ನಾನು ನಾನು ಇದು ನನ್ನ ಪ್ಲೇಸ್,
ಕತ್ತು ಹೋಗುತ್ತೆ ಅದಕ್ಕೆ,
ನನ್ನ ಪ್ಲೇಸ್ ಹತ್ರ ನಾನು ಕೊಡ್ತೀನಿ.
ಬಿಟ್ಬಿಡಪ್ಪ ಅದ್ರ ಪಾಡ್ಗೆ ಅದಕ್ಕೆ.
ನಮ್ದ್ರಲ್ಲಿನ ನಾನು
ನೋಡಿ ಫ್ರೆಂಡ್ಸ್, ರಾಗಿ ತೊಳೆದು ಹಾಕಿದ್ನಲ್ಲ, ಬಿಸಿಲೇ ಬರಲಿಲ್ಲ, ಹಾಗೆ ಹಾರಾಕಿದ್ದೀನಿ, ಹಾರಿದೆ. ಒಣಗಿ ಸ್ವಲ್ಪ ಬಿಸಿಲು ಬಂದುಬಿಟ್ರೆ ರಾಗಿ ಹಿಟ್ಟು ಆಡಿಸ್ಕೊ ಬರಬೇಕು.
ಮುದ್ದು ಮರಿ, ಮುದ್ದು ಮುದ್ದು ಅಂದ್ರೆ ಸುಮ್ಮನೆ ಯಾಕೆ
ಇದೊಂದು ದೊಡ್ಡ ಕೆಲಸ ಆಗೋಯ್ತು ಇವಾಗ ನಂಗೆ ರಾಗಿ ಹಿಟ್ಟು ರೆಡಿ ಮಾಡೋದು.
ನಿನ್ ಮುದ್ದು ಅನ್ಬೋದಾ?
ಆಚೆ ಹಿಂಗೆ ವೇಲ್ ಮೇಲೆ ಹಾಕಿ ಬಿಟ್ಬಿಟ್ಟಿದ್ದೀನಿ
ಗೊತ್ತಾಗ್ತಿಲ್ಲ, ನಿಮ್ಮ ಅಣ್ಣ ಇಲ್ಲೇ
ನೋಡಿ. ಆಲ್ಮೋಸ್ಟ್ ಆಗಿದೆ, ಏನು ಸ್ವಲ್ಪ ಬಿಸಿಲಿಗೆ ಒಣಗಿಸ್ಬಿಟ್ರೆ ಚೆನ್ನಾಗಿರುತ್ತೆ. ಇದೊಂದು ದೊಡ್ಡ ಕೆಲಸ. ಏನು ಬ್ರೌನಿ? ಹಾಂ ಹಾಂ, ಹೆಂಗೆ ಕೂತ್ಕೊಬಿಟ್ಟಿದೆ ಅದು?
ಬಂದೆ ಬಂದೆ ಬಂದೆ. ನಾನು ಜಾಮಿತಿ ನನ್ನ ಫ್ರೆಂಡ್ ಕೊಟ್ಟಿದ್ದೀನ, ನನ್ನ ಫ್ರೆಂಡ್ ಜಾಮಿತಿ ನಾನೇ.
ಏಕೆ?
ಅದು ನಂಗೆ ಇಷ್ಟ ಇದ್ದಿಲ್ಲ, ನಂಗೆ ಇದು ಇಷ್ಟ.
ಹಾಂ ಹಾಂ, school friend to day care friend?
ನೋಡಿ, School friend.
ಹಂಗೆ ಇಸ್ಕೋಬಾರ್ದು, ಓಕೆ?
ಆ ಯಾ ನೋಡಿ ಇಲ್ಲಿ ನಿಂತುತ್ತೆ ನೋಡಿ,
ಬ್ರೌನಿ, ಓಯ್ ಬ್ರೌನಿ, ಓಯ್, ಏನು?
ನೋಡಿ ಇಲ್ಲಿ ನಿಂತುತ್ತೆ, ನೋಡಿ ಇಲ್ಲಿ ನಿಂತುತ್ತೆ.
Okay friends, bye.
stand.